ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ತಮ್ಮನೇಲಿ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ಅಶೋಕ್ಗೆ ಇಬ್ರು ಹೆಂಡತಿರಿರ್ತಾರೆ. ಕಾರಣಾಂತರಗಳಿಂದ ಅವನು ಎರಡು ಮದುವೆ ಆಗ್ಬೇಕಾಗಿ ಬರುತ್ತೆ. ಯಾಕಂದ್ರೆ ಅವನು ಫಸ್ಟ್ ಅವನು ಮನೇಲಿ ತೋರಿಸಿದ್ ಮಾಡ್ಕೊಂಡಿರ್ತಾನೆ. ನೆಕ್ಸ್ಟ್ ಅವನಿಗೆ ಒಂದು ಇಷ್ಟ ಆಗಿರೋ ಹುಡುಗಿನ ಮನೆ ಲವ್ ಮಾಡಿರೋ ಹುಡುಗಿನ ಮತ್ತೆ ಮನೆ ಕರ್ಕೊಂಡು ಬಂದು ಮದುವೆ ಮಾಡ್ಕೊಳ್ತಾನೆ. ಅದು ಯಾಕೆ ಅಂತ ನೋಡೋಣ ಬನ್ನಿ. ಒಂದು ಕಡೆ ಅಶೋಕ್ಗೆ ಒಂದೇ ಮದುವೆ ಚೆನ್ನಾಗಿತ್ತು, ಇನ್ನೊಂದು ಮದುವೆ ನಾನು ಯಾಕಾದ್ರೂ ಆದ್ನು ಅಂತ ಅನ್ಸ್ಬಿಟ್ಟಿರುತ್ತೆ. ಯಾಕಂದ್ರೆ ಇಬ್ಬರು ಹೆಂಡತಿರ ಮಧ್ಯೆ ಸಿಕ್ಕಾಕೊಂಡು ಅಶೋಕ್ ಒದ್ದಾಡ್ತಿರ್ತಾನೆ. ಒಬ್ಬಳ ಹತ್ರ ಮಾತಾಡಿದ್ರೆ ಇನ್ನೊಬ್ಳಿಗೆ ಸಿಟ್ಟು, ಒಬ್ಳು ಮಾಡಿದ್ದು ಊಟ ಮಾಡಿದ್ರೆ ಇನ್ನೊಬ್ಳಿಗೆ ಸಿಟ್ಟು, ಒಬ್ಳ ಹತ್ರ ಮಲ್ಕೊಂಡ್ರೆ ಇವಳಿಗೆ ಸಿಟ್ಟು. ಸೊ ಅದಕ್ಕೆ ಅವನಿಗೆ ತುಂಬಾ ಕಷ್ಟ ಆಗ್ಬಿಟ್ಟಿರತ್ತೆ. ರೀ, ನಿಮ್ಗೆ ಇಷ್ಟ ಅಂತ ನಾನು ಇವತ್ತು ಪುಳಿಯೋಗರೆ ಮಾಡಿದ್ದೀನಿ, ಬನ್ನಿ ನೀವು ಇವತ್ತು ನನ್ನ ಹತ್ರನೇ ತಿನ್ಬಿಟ್ಟು ನಾನೇ ನನ್ನ ಕೈಯಾರ ನಿಮಗೆ ಬಡಿಸ್ತೀನಿ. ನನ್ನ ಜೊತೆಗೆ ತಿನ್ಬಿಟ್ಟು ನೀವು ಆಫೀಸ್ಗೆ ಹೋಗ್ಬೇಕು, ಆಯ್ತಾ? ಹಲೋ, ಏನು ಹೇಳ್ತಿದ್ದೀರಾ? ನಾನು ಇವ್ರಿಗಿಷ್ಟ ಅಂತ ಇಡ್ಲಿ ಮತ್ತು ಸಾಂಬಾರು ಮಾಡಿದ್ದೀನಿ, ಅದು ನಿಮ್ಗೆ ಚೆಲ್ಬೇಕಾ? ಇಲ್ಲ, ಇವತ್ತು ನೀವು ನನ್ನ ಜೊತೆನೇ ಬನ್ನಿ ತಿನ್ಬೇಕು, ಬನ್ನಿ.
ಅಯ್ಯೋ ಮಾರಾಯ್ತೀರಾ, ನಾನು ಇಬ್ಬರ ಹತ್ರನೂ ಟೇಸ್ಟ್ ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಪುಳಿಯೋಗರೆನೂ ತಿಂತೀನಿ, ಇಡ್ಲಿ ಸಾಂಬಾರು ತಿಂತೀನಿ, ಆಯಿತಾ? ಇನ್ನು ನೀವು ನನ್ನ ತಲೆ ತಿನ್ಬೇಡಿ, ಹೋಗಿ ಹಾಕ್ಕೊಂಡು ಬನ್ನಿ ಬೇಗ ಬೇಗ.
ಸರಿ ರೀ, ಟೂ ಮಿನಿಟ್ಸ್ ಬಂದೆ. ಆ ಕಡೆ ಸುಧಾ ಗಂಡನಿಗೆ ಪುಳಿಯೋಗರೆ ತರಕ್ ಹೋಗ್ತಾಳೆ, ಈ ಕಡೆ ಸೌಮ್ಯ ಗಂಡನ ತಲೆ ತಿಂತಾಳೆ. ಏನ್ರಿ, ನಿಮ್ಗೆ ನಾನು ಲವ್ ಮಾಡಿ ಮದ್ವೆ ಆಗಿದ್ದೀನಿ ಅಂತ ಕೊಬ್ಬು ಅಲ್ವಾ ನಿಮ್ಗೆ? ಅವಳು ಮದ್ವೆ ಆಗಿದ್ದಾಳೆ ಅಂತ ಅವಳಿಗೆ ನೀವು ಫಸ್ಟ್ ಪ್ರಿಪರೇಷನ್ ಕೊಡ್ತೀರಾ, ಅವಳು ಅವಳು ನನ್ನ ಮುಂದೆನೆ ನಿಮ್ಮನ್ನ ತಬ್ಕೋತಾಳೆ. ಛೇ, ನಂಗೆ ನೋಡೋಕೆ ಅಸಹ್ಯ ಆಗ್ತಿದೆ, ಇನ್ನು ಈ ಮನೇಲಿ ಇರೋಕ್ಕೂ ನಂಗೆ ಆಗ್ತಾ ಇಲ್ಲ. ನೋಡ್ರಿ, ಒಂದ್ರಲ್ಲಿ ಎರಡು ನಿರ್ಧಾರ ಆಗ್ಲೇಬೇಕು. ನನಗೆ ಇನ್ನೊಂದು ಮನೆ ಕೊಡಿಸಿ, ನಾನು ಆ ಮನೇಲಿ ಇರ್ತೀನಿ, ನೀವು ನನ್ನ ಜೊತೆಗೆ ಇರಬೇಕು.
ಸೌಮ್ಯ, ಯಾಕೆ ಹಾಗೆ ಮಾಡ್ತೀಯಾ? ನಾನು ಇನ್ನೊಂದು ಮನೆ ಮಾಡ್ಬೋದು, ದೊಡ್ಡ ವಿಷಯ ಅಲ್ಲ. ನಿಮಗೆ ತೊಂದರೆ ಆಗುತ್ತೆ. ನಿನಗೆ ಬೇಜಾರು ಮಾಡೋಕ್ಕೂ ನಂಗೆ ಇಷ್ಟ ಅಲ್ಲ, ಯಾಕಂದರೆ ನಾನು ನಿನ್ನನ್ನು ಮೊದಲೇ ಲವ್ ಮಾಡಿದ್ದೆ. ನಿನಗೆ ಬೇಜಾರು ಮಾಡೋಕೆ ನನಗಿಷ್ಟ ಇಲ್ಲ. ಅವಳನ್ನೂ ಮದುವೆ ಆಗಿದ್ದೀನಿ, ನಮ್ಮ ಅಪ್ಪ ಅಮ್ಮ ತೋರಿಸ್ತಾರೆ ಅಂತ. ಅವಳಿಗೂ ಬೇಜಾರು ಮಾಡಬಾರ್ದು ಅಲ್ವಾ? ಅವಳಿಗೆ ಬೇಜಾರು ಮಾಡಿದ್ರೆ ನಮ್ಮ ಅಪ್ಪ ಅಮ್ಮನಿಗೆ ನಾನು ಬೇಜಾರು ಮಾಡ್ದಂಗೆ ಆಗುತ್ತೆ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊ.
ಎಷ್ಟು ದಿನ ಅಂತ ಅಡ್ಜಸ್ಟ್ ಮಾಡ್ಕೋಬೇಕ್ರಿ? ಆ ಮದುವೆ ಆಗಿ ಒನ್ ಇಯರ್ ಆಗ್ತಾ ಬಂತು. ಛೇ, ನನಗಂತೂ ಆಗ್ತಾ ಇಲ್ಲ ನೋಡಿ. ದಿನ ಇದೇ ಗೋಳು, ನಾನ್ ಮಾಡಿದ್ ತಿನ್ನು ಅಂತ ಅವಳು, ನಾನ್ ಮಾಡಿದ್ ತಿನ್ನು ಅಂತ ನಾನು, ಎಲ್ಲದಕ್ಕೂ ಜಗಳ ಮಾಡ್ಬೇಕು. ಯಾಕಾದ್ರೂ ನಾನು ಇವನ ಮದ್ವೆ ಆದ್ನು ಅಂತ ಅನ್ಸ್ಬಿಡುತ್ತೆ. ಛೇ.
ಪ್ಲೀಸ್ ಡಿಯರ್, ಅರ್ಥ ಮಾಡ್ಕೊ. ಬಟ್ ನೀನೇನು ಟೆನ್ಷನ್ ಮಾಡ್ಕೋಬೇಡ. ನಾನು ಜಾಸ್ತಿ ಪ್ರೀತಿ ನಿನ್ನ ಮೇಲೆ ಇಟ್ಟಿದ್ದೀನಿ, ಯಾಕಂದರೆ ನಿನ್ನನ್ನು ಮೊದಲೇ ನಾನು ಲವ್ ಮಾಡಿದ್ದೆ ಅಲ್ವಾ, ಸೊ ಅದಕ್ಕೆ.
ಹಾ ಸಾಕು, ಕಂಡಿದ್ದೀನಿ. ಅವಳು ನೀವು ಯಾವಾಗ ನೋಡಿದ್ರು ಅವಳಿಗೆ ಫಸ್ಟ್ ಪ್ರಿಪರೇಷನ್ ಕೊಡ್ತೀರಾ. ಯಾಕೆ ಅಂದ್ರೆ ನಿಮ್ಮ ಅಪ್ಪ ಅಮ್ಮ ತೋರಿಸಿದ ಹುಡುಗಿ, ಅವಳಿಗೆ ಬೇಜಾರು ಮಾಡಬಾರ್ದು, ಅವಳಿಗೆ ಮೋಸ ಮಾಡಬಾರ್ದು ಅಂತ ಅಲ್ವಾ?
ಅಯ್ಯೋ ಡಿಯರ್, ಹಾಗಲ್ಲ.
ಇಬ್ರಿಗೂ ಬೇಜಾರು ಮಾಡೋಕೆ ನನಗೆ ಇಷ್ಟ ಇಲ್ಲ, ಸೊ ಅದಕ್ಕೆ.
ಸರಿ ಬಿಡಿ, ಅವಳು ಪುಳಿಯೋಗರೆ ತಂದು ತಿನ್ಸೋ ಅಷ್ಟರಲ್ಲಿ ನಾನು ಹೋಗಿ ಇಡ್ಲಿ ಸಾಂಬಾರ್ ತಗೊಂಡ್ ಬರ್ತೀನಿ, ಇಲ್ಲೇ ನಿಂತಿರಿ.
ಅಯ್ಯೋ ದೇವ್ರೇ, ಈ ಇಬ್ಬರು ಹೆಂಡ್ತಿರ ನಡುವೆ ಸಿಕ್ಕಾಕೊಂಡು ಎಷ್ಟು ಒದ್ದಾಡ್ತಾ ಇದ್ದೀನಿ. ಈ ಗೋಳು ಯಾರಿಗೂ ಬೇಡಪ್ಪ, ಬೇಡವೇ ಬೇಡ. ಒಬ್ಬಳ ಜೊತೆ ಮಾತಾಡಿದರೆ ಇನ್ನೊಬ್ಬಳಿಗೆ ಕೋಪ, ಒಬ್ಬಳ ಜೊತೆ ಸುತ್ತಾಡೋಕೆ ಹೋದರೆ ಇನ್ನೊಬ್ಬಳಿಗೆ ಕೋಪ, ಒಬ್ಬಳಿಗೆ ಏನಾದರೂ ತೊಗೊಂಡು ಬಂದರೆ ಇನ್ನೊಬ್ಬಳಿಗೆ ಕೋಪ. ಎಲ್ಲನೂ ಇಬ್ಬರ ಜೊತೆನೂ ಮಾಡ್ಕೋಬೇಕು. ಛೇ.
ಒಂದು ವರ್ಷದಿಂದ ಅಶೋಕ್ ಇದೇ ಗೋಳನ್ನ ಅನುಭವಿಸ್ತಾ ಇರ್ತಾನೆ. ಏನು ಮಾಡೋಕ್ಕಾಗೋದಿಲ್ಲ, ತಪ್ಪು ಮಾಡಿದಾನೆ ಅಂದಮೇಲೆ ಅನುಭವಿಸ್ಲೇಬೇಕು. ರೀ, ಫಸ್ಟ್ ನಾನು ತಗೊಂಡ್ ಬಂದಿರ್ತೀನಿ, ತಗೊಳ್ಳಿ ತಗೊಳ್ಳಿ, ಟೇಸ್ಟ್ ಮಾಡಿ. ನಿಮ್ಗೆ ತುಂಬಾ ಇಷ್ಟ ಅಲ್ವಾ ಪುಳಿಯೋಗರೆ ಅಂದ್ರೆ? ಇಲ್ಲ ರೀ, ನೀವು ಫಸ್ಟು ಇಡ್ಲಿ ಸಾಂಬಾರ್ ಟೇಸ್ಟ್ ಮಾಡಬೇಕು. ಇಡ್ಲಿ ಸಾಂಬಾರ್ ತಿನ್ನಿ.
ಅಯ್ಯೋ ರಾಮ, ಇದೇನಿದು ಒಳ್ಳೆ ಕತೆ ಆಯ್ತಲ್ಲ. ಬೇಡ, ಎರಡು ಒಮ್ಮಕ್ಳೆ ಕೊಟ್ಬಿಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದ್ಬಿಡ್ತೀನಿ.
ರೀ, ನೀವು ನನ್ನನ್ನು ಲವ್ ಮಾಡೇ ಮದುವೆ ಆಗಿದ್ದೀರ.
ಅಯ್ಯೋ ದೇವ್ರೆ, ಏನು ಮಾಡೋದಪ್ಪ ಈಗ?
ಫಸ್ಟ್ ನೀವು ನನ್ನೇ ಲವ್ ಮಾಡಿದ್ರ, ಸೊ ಎಲ್ಲ ಪ್ರಿಫರೆನ್ಸು ನನಗೆ ಸಿಗಬೇಕು. ತಗೊಳ್ಳಿ, ಫಸ್ಟ್ ನೀವು ತಿನ್ನಿ. ಹ್ಮ್ ಅದ್ಯಾಕ್ರಿ? ನಾನು ನಿಮ್ಮನ್ನ ಸಪ್ತಪದಿ ತುಳಿದು ಮದುವೆ ಆಗಿದ್ದೀನಿ. ಮನೆಯವರೆಲ್ಲ ಒಪ್ಕೊಂಡು ನನ್ನ ಈ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ನೋ ವೇ, ಫಸ್ಟ್ ನಾನು ಮಾಡಿರ್ತೀನಿ. ಹೀಗೆ ಮಾಡಿ ಕೊನೆಗೆ ಇಬ್ರು ಸೇರಿ ಗಂಡನ ಬಾಯಿಗೆ ಇಡ್ಲಿ ಸಾಂಬಾರ್ ಮತ್ತೆ ಪುಳಿಯೋಗರೆನ ಹಾಕ್ಬಿಡ್ತಾರೆ. ಪ್ರತಿದಿನ ಇದೇ ರೀತಿ ನಾನ್ ಮೊದಲು ನಾನ್ ಮೊದಲು ಅಂತ ಜಗಳ ಮಾಡ್ತಿರ್ತಾರೆ. ಒಂದಿನ ಮೂರು ಜನ ಸೇರಿ ಹೋಟೆಲ್ಗೆ ಹೋಗಿರ್ತಾರೆ. ಅಶೋಕ್ಗೆ ಅಷ್ಟು ಗೊತ್ತಾಗಲ್ವಾ ಒಬ್ಬಳನ್ನ ಕರ್ಕೊಂಡು ಹೋಗ್ಬೇಕು ಅಂತ? ಇವನು ಇಬ್ರನ್ನು ಹೋಟೆಲ್ಗೆ ಕರ್ಕೊಂಡು ಹೋಗ್ತಾನೆ. ಬನ್ನಿ ನೋಡ ಇಲ್ಲೇನಾಗುತ್ತೆ ಅಂತ.
ಸೌಮ್ಯ, ಸುಧಾ, ಕೂತ್ಕೊಳ್ಳಿ.
ಏನು ನೀವಿಬ್ರು ಒಂದೊಂದು ಸೀಟಲ್ಲಿ ಕೂತ್ಕೊಂಡ್ಬಿಟ್ಟೆ, ನಾನೆಲ್ಲಿ ಕೂತ್ಕೊಳ್ಳೋದು? ಹಾ ಸುಧಾ, ಈ ಪಕ್ಕದ ಟೇಬಲ್ ಅಲ್ಲಿ ಒಂದು ಚೇರ್ ಖಾಲಿ ಇದೆ ನೋಡಿ, ನೀವು ಅಲ್ಲಿ ಹೋಗಿ ಕೂತ್ಕೋಬಹುದು. ನಾನು ನಿನ್ ಜೊತೆ ಮಾತಾಡ್ತಿಲ್ಲ, ನನ್ನ ಗಂಡನ್ಗೆ ಹೇಳ್ತಾ ಇದ್ದೀನಿ. ನಿನ್ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊ. ರೀ, ನಾನು ನಿಮ್ ಹೆಂಡತಿ, ನಿಮ್ ಜೊತೆ ಸಪ್ತಪದಿ ತುಳಿದು ನಿಮ್ ಕೈಯಿಂದ ತಾಳಿ ಕಟ್ಟಿಸ್ಕೊಂಡು ಹೌದು ಅನ್ನೋ ತರ ಮದ್ವೆ ಮಾಡ್ಕೊಂಡು ಬಂದಿದ್ದೀನಿ. ಈ ಜಾಗ ಯಾವತ್ತಿದ್ರು ನಂದು. ಇವ್ರನ್ನ ಎಬ್ಸಿ ಆ ಕಡೆ ಕುಡಿಸಿ. ಇವಳು ಹೇಳ್ದೆ ಕೇಳ್ದೆ ಅಪ್ಪ ಅಮ್ಮನ ಬಿಟ್ಬಿಟ್ಟು ಮದುವೆ ಆಗಿದೆ ಅಂತ ಗೊತ್ತಿದ್ರು ನಿಮ್ ಹಿಂದೆ ಓಡ್ ಬಂದಿದ್ದಾಳೆ. ಅನ್ಕೊ ಒಪ್ಕೊಳ್ತೀನಿ ನೀವು ಇವಳನ್ನ ಮೊದಲು ಲವ್ ಮಾಡಿದ್ರಿ ಅಂತ. ಲವ್ ಮಾಡಿದ್ರೆ ಮದ್ವೆ ಆಗ್ಬೇಕಾಗಿತ್ತು, ನನ್ನ ಯಾಕೆ ಮದ್ವೆ ಆದ್ರಿ? ನನ್ನ ಮದುವೆ ಆದ್ಮೇಲೆ ಇವ್ರನ್ನ ಮದ್ವೆ ಆಗಿದ್ ತಪ್ಪಲ್ವಾ? ಅದು ನನ್ನ ಜೊತೆಯಲ್ಲೇ ಮನೇಲಿ ಕರ್ಕೊಂಬಂದು ಇಟ್ಕೊಂಡಿದ್ದೀರ. ಪ್ರತಿದಿನ ಪ್ರತಿ ವಿಷಯದಲ್ಲೂ ಇವಳು ನನ್ನ ಜೊತೆ ಜಗಳ ತಕ್ಕೊಂಡು ನಿಲ್ತಾಳೆ. ಹ್ಮ್ ನನ್ಗಂತೂ ಸಾಕ ಹೋಗಿದೆ ರೀ. ಇವತ್ತು ಒಂದ್ ಎರಡರಲ್ಲಿ ಒಂದು ಡಿಸೈಡ್ ಆಗ್ಲೇಬೇಕು. ಇವಳು ಇವಳು ನಿಮ್ ಜೊತೆ ಇರ್ಬೇಕಾ ಇಲ್ಲ ನಾನು ಇರ್ಬೇಕಾ, ನೀವೇ ಡಿಸೈಡ್ ಮಾಡ್ಕೊಳ್ಳಿ.
ಸುಧಾ, ಇಷ್ಟಕ್ಕೆಲ್ಲ ನೀನು ಯಾಕೆ ಇಲ್ಲಿ ಜಗಳ ಮಾಡ್ತಾ ಇದೆಯಾ? ಮನೆಗೆ ಹೋಗಿ ಮಾತಾಡೋಣ. ಸದ್ಯಕ್ಕೆ ನೀನು ಪಕ್ಕದ ಟೇಬಲಲ್ಲಿ ಕೂತ್ಕೊ ಹೋಗು.
ಹಾ ಬಂದ್ಬಿಡಿ, ನಾನು ಕೂತ್ಕೊಂಡ್ಬಿಡ್ತೀನಿ. ನೀವು ಹೇಳಿದ ತಕ್ಷಣ ನಾನು ಮಾತ್ರ ಕೂತ್ಕೊಳ್ಳೋದಿಲ್ಲ, ಬೇಕಿದ್ರೆ ನಾನು ಹೊರಗಡೆ ವೇಟ್ ಮಾಡ್ತಿರ್ತೀನಿ. ಸುಧಾ ಕೋಪ ಮಾಡ್ಕೊಂಡು ಹೊರಗಡೆ ಹೋಗಿ ನಿಂತು ಬಿಡ್ತಾಳೆ. ಹೋಟೆಲ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ ತಕ್ಷಣ ಮೂರು ಜನದ್ದು ಮಾತುಕತೆ ನಡೆಯುತ್ತೆ.
ಸುಧಾ, ಏನು ಸುಧಾ ನೀನು ಇಷ್ಟು ಚಿಕ್ಕ ವಿಷಯನ ಇಷ್ಟು ದೊಡ್ಡದಾಗಿ ಮಾಡ್ತಿದ್ಯಲ್ಲ, ಬಿಟ್ಬಿಡು ಇದನ್ನು ಇಲ್ಲಿಗೆ. ನೀವೀಗ ಆರಾಮಾಗಿದ್ದೀರಲ್ವ ಇಬ್ಬರು, ಯಾಕಷ್ಟು ತಲೆ ಕೆಡಿಸ್ಕೋತಿದ್ದೀರಾ? ಇವಳು ನಿನಗೆ ಕೆಲಸದಲ್ಲೂ ಹೆಲ್ಪ್ ಆಗ್ತಾಳೆ, ಮನೇಲಿ ಕೆಲಸನೂ ಹಗುರವಾಗುತ್ತೆ.
ಹಾ, ನಾನೇನು ಕೇಳ್ಕೊಂಡಿದ್ನ ನಿಮಗೆ? ಒಬ್ಬಳನ್ನ ತಂದು ಮನೇಲಿ ಅವಳನ್ನ ಮದುವೆ ಮಾಡ್ಕೊಂಡು ಬನ್ನಿ, ನನಗೆ ಕೆಲಸ ಹಗುರ ಆಗುತ್ತೆ ಅಂತ ನಾನೇನಾದ್ರೂ ಹೇಳಿದ್ನೇನ್ರಿ ನಿಮಗೆ?
ಅಯ್ಯೋ, ನೀನೇನು ಹೇಳಿಲ್ಲ, ಆದರೂ ನಾನೇ ಯೋಚನೆ ಮಾಡಿ ಹೇಳ್ತಿದ್ದೀನಿ.
ಓಹ್, ಹಾಗಾದ್ರೆ ನನ್ನ ಕೆಲಸದವಳು ಅನ್ಕೊಂಡು ಕರ್ಕೊಂಡು ಬಂದಿದ್ದೀರಾ ಅಲ್ವಾ? ನಾನು ನಿಮ್ಮನ್ನ ಲವ್ ಮಾಡಿದ್ದೀನಿ ಅನ್ನೋ ಉದ್ದೇಶಕ್ಕೆ ನೀವು ನನ್ನ ಮದುವೆ ಆಗಿಲ್ಲ ಅಲ್ವಾ?
ಅಯ್ಯೋ, ಅದು ಅದು ಹಾಗಲ್ಲ ಸೌಮ್ಯ, ನಾನು ಹೇಳ್ತಾ ಇರೋದು.
ಸಾಕು, ಮುಚ್ಚ್ರಿ ಬಾಯ್ನ. ಗೊತ್ತಾಯ್ತು ನನಗೆ ಇವಾಗೆಲ್ಲ ನಿಮ್ಮ ಬಂಡವಾಳ. ಇವಳನ್ನ ಹಾಯಾಗಿ ಮ- ರಾಣಿ ಥರ ಮನೇಲಿರೋ ಮದುವೆ ಮಾಡ್ಕೊಂಡಿದ್ರ, ಮನೆಯವರ ಎಲ್ಲ ಉಪಯೋಗ ಪಡ್ಕೊಂಡು ನನ್ನನ್ನ ಲವ್ ಮಾಡೋ ಥರ ನಾಟಕ ಮಾಡಿ ಈ ಮನೇಲಿ ಕೆಲಸದವಳ ಥರ ಇಡ ಇಡಬೇಕು ಅಂತ ಒಂದೇ ಮನೇಲಿ ಇಡೋ ಪ್ಲಾನ್ ಮಾಡಿದಾರ ಅಲ್ವಾ? ಮದ್ ಕೇಳಿದೆ ನಾನು ನಿಮಗೆ ಮದುವೆ ಆಗುವಾಗ ಒಂದೇ ಮನೇಲಿ ಹೇಗಿರೋದು ಅಂತ. ಏ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯ್ತು ಅಂತ ಕರ್ಕೊಂಡು ಬಂದು ಕೆಲಸ ಅಂತ ನೀವೇ ಬಾಯ್ ಬಿಟ್ರಿ ನೋಡಿ. ನಿಮ್ಮ ಗಂಡಸರನ್ನ ನಂಬಲೇಬಾರ್ದು. ಯಾಕೆ ಬೇಕು ನಿಮ್ಗೆ ಎರಡು ಮದುವೆ? ಛೇ, ನಾನು ತಪ್ಪು ಮಾಡ್ಬಿಟ್ಟೆ. ಮದುವೆ ಆಗಿದೆ ಅಂತ ಗೊತ್ತಿದ್ರು ನನ್ನ ಬುದ್ಧಿಗೆ ಏನ್ ಬಂದಿತ್ತೋ ಏನೋ ಗೊತ್ತಿಲ್ಲ, ನಿಮ್ಮ ಹಿಂದೆ ಓಡಿ ಬಂದ್ಬಿಟ್ಟೆ. ನಾನು ಹೋಗ್ತೀನಿ ನಮ್ಮ ಅಪ್ಪ ಅಮ್ಮನ ಮನೆಗೆ. ನನಗೆ ಇಲ್ಲಿರೋಕ್ ಆಗ್ತಾ ಇಲ್ಲ. ನೀವು ನಿಮ್ಮ ಹೆಂಡತಿ ಜೊತೆ ಸಂಸಾರ ಮಾಡಿ. ಪಾಪ ಇವ್ರಿಗೆ ಮೋಸ ಮಾಡೋಕ್ ನನಗೂ ಇಷ್ಟ ಇಲ್ಲ. ಬಾಯ್. ಸೌಮ್ಯ ಇಷ್ಟೆಲ್ಲ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ.
ಅಯ್ಯೋ ಸೌಮ್ಯ, ಈಗೆಲ್ಲ ಯಾಕೆ ಮಾತಾಡ್ತಾ ಇದೀಯಾ? ನನ್ನನ್ನು ಅರ್ಥ ಮಾಡ್ಕೋ ಸೌಮ್ಯ, ನಾನು ಆ ಥರ ಅಲ್ಲ.
ಪ್ಲೀಸ್ ನನಗೇನು ಅರ್ಥ ಮಾಡ್ಸಕ್ ಬರಬೇಡಿ, ನನಗೆಲ್ಲ ಅರ್ಥ ಆಗೋಗಿದೆ. ಗುಡ್ ಬೈ. ಸುಧಾಕರ್, ಸಾರಿ, ನಿಮಗೆ ಇಷ್ಟು ದಿನ ನಾನು ಎಷ್ಟು ನೋವು ಕೊಟ್ಬಿಟ್ಟೆ. ಪ್ರತಿಯೊಂದು ವಿಷಯದಲ್ಲೂ ನಿಮ್ಮ ಜೊತೆ ಜಗಳ ಮಾಡ್ತಿದ್ದೆ, ನನ್ನ ಕ್ಷಮಿಸ್ಬಿಡಿ. ನನ್ನನ್ನ ಹೆಂಡತಿ ಅಂತ ಯಾರೂ ಒಪ್ಕೊಳ್ಳೋದಿಲ್ಲ. ನನ್ನ ಗಂಡ ಒಪ್ಕೊಂಡ್ರು ಕೂಡ ಹೊರಗಿನ ಜಗತ್ತು ಒಪ್ಕೊಳ್ಳೋದಿಲ್ಲ, ನನಗೆ ಗೊತ್ತು. ಆದ್ರೆ ನೀವು ಅವ್ರ ಜೊತೆ ಸಪ್ತಪದಿ ತುಳಿದು ನಾಲ್ಕು ಜನದ ಮುಂದೆ ತಾಳಿ ಕಟ್ಟಿಸ್ಕೊಂಡಿದ್ದೀರ. ಹ್ಮ್, ಹೌದು ಅನ್ನೋ ಥರ ಮದುವೆ ಮಾಡಿದ್ದಾರೆ. ಇವಾಗ ನಾನು ನಡುವೆ ಬಂದು ನಿಮ್ಮಿಬ್ಬರ ಮಧ್ಯೆ ಹುಳಿ ಹಿಂಡೋಕ್ ನನಗೆ ಇಷ್ಟ ಇಲ್ಲ. ಸೊ ನಾನು ಹೋಗ್ತಾ ಇದ್ದೀನಿ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ಅಯ್ಯೋ, ಇರ್ಲಿ ಬಿಡು ಸೌಮ್ಯ, ನಾನೇನು ಬೇಜಾರಾಗಿಲ್ಲ. ಹಾಗೇನಾದ್ರೂ ನಂಗೆ ಬೇಜಾರಾಗಿದ್ರೆ ನಾನು ನಿನ್ ಮದುವೆ ಆಗಿದ್ದು ಬಂದ ಕೂಡಲೇ ನಾನು ನಿನ್ನಗೆ ಜಗಳ ಮಾಡಿ ಓಡಿಸ್ಬೋದಾಗಿತ್ತು ಅಲ್ವಾ? ಒಂದಿನ ಇದೆಲ್ಲ ವಿಷಯ ನಿನಗೆ ಅರ್ಥ ಆಗುತ್ತೆ ಅಂತ ನಾನೇ ಸುಮ್ಮನೆ ಇದ್ದೆ. ಹ್ಞೂ ಅಕ್ಕ, ನನ್ಗೆ ಇವಾಗ ಸರಿಯಾಗಿ ಅರ್ಥ ಆಗಿದೆ. ನಾನೀಗ ನನ್ನ ವಾಪಸ್ ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗಿ ಅವ್ರ ಕ್ಷಮೆ ಕೇಳ್ತೀನಿ. ಕ್ಷಮೆ ಕೇಳ್ಬಿಟ್ಟು ಅವ್ರು ಹೇಳಿದಾಗೆ ನಾನು ಕೇಳ್ತೀನಿ. ನನಗೆ ಗೊತ್ತು ಅವರು ನನ್ನನ್ನು ಕ್ಷಮಿಸೋದಿಲ್ಲ ಅಂತ. ಆದರೂ ನಾನು ಮಾಡಿದ ತಪ್ಪಿಗಾದ್ರೂ ಅವ್ರ ಕೈ ಕಾಲು ಹಿಡ್ಕೊಂಡು ಕ್ಷಮೆ ಕೇಳ್ತೀನಿ. ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಮದುವೆ ಆಗಿದ್ದು ಗಂಡಸನ ಜೊತೆ ನಾನು ಓಡ್ ಬಂದ್ಬಿಟ್ಟೆ. ಛೇ, ಅವ್ನು ನನ್ನ ಎಕ್ಸ್ ಲವರೇ ಇರಬಹುದು, ಆದ್ರೆ ಇನ್ನೊಬ್ಬರ ಗಂಡ ಆಗಿದ್ದಾನೆ. ಅವನ ಜೊತೆಗೆ ನಾನು ಸಂಸಾರ ಮಾಡೋದು ಎಷ್ಟು ಸರಿ ನೀವೇ ಹೇಳಿ ಅಲ್ವಾ? ಹ್ಮ್ ಹೌದು ಸೌಮ್ಯ, ಹೋಗ್ಲಿ ಬಿಡು. ಇವಾಗಲೇ ನಿನ್ನ ತಪ್ಪಿನ ಅರಿವು ನಿನಗಾಗಿದೆ ಅಲ್ವಾ, ಅಷ್ಟೇ ಸಾಕು. ಸರಿ ಅಕ್ಕ, ಬಾಯ್. ಸೌಮ್ಯ ಇಷ್ಟೆಲ್ಲ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ನೋಡಿದ್ರೇನ್ರಿ, ಅವಳಿಗಿರುವಷ್ಟು ಬುದ್ಧಿ ನಿಮ್ಗಿಲ್ಲ. ಛೇ, ಇನ್ನೊಂದ್ಸತಿ ಯಾರನ್ನಾದ್ರೂ ಹುಡುಗಿ ನನ್ನ ಹೆಂಡತಿ ಅಂತ ಕರ್ಕೊಂಡ್ ಬಂದ್ರು ಬೇರೆನೇ ಆಗುತ್ತೆ ಕತೆ.
ಅಯ್ಯೋ ಇಲ್ಲ ಮಾರಾಯ್ತಿ, ಇಷ್ಟು ದಿನ ನನಗೆ ನಿಮ್ಮಿಬ್ಬರ ನಡುವೆ ಸಿಕ್ಕಾಕೊಂಡೆ ನನಗೆ ಅಡ್ ಅಡ್ಕೋತ್ನಲ್ಲಿ ಅಡಿಕೆ ಸಿಕ್ಕಾಕೊಂಡಂಗೆ ಆಗಿತ್ತು. ಇನ್ನೂ ನಾನು ಇಂಥ ಕೆಲಸ ಮಾಡೋದಿಲ್ಲ. ನೀನೇ ನನ್ನ ರಾಣಿ.
I love you ರೀ.
I love you too, Sudha.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡಬೇಕು ಅಂದ್ರೆ ನಮಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.